ಎಲ್ಲ ನಾನು ಬಗ್ಗೆ ಮಾಡ್ಬೇಕಲ್ಲ ಇವಾಗ. ಈಗ ಸಗಣಿ ಬೆಳಿಬೇಕು, ಎಮ್ಗಳಿಗೆಲ್ಲ ಹುಲ್ಲು ಹಾಕ್ಬೇಕು, ಎಲ್ಲ ಮಾಡಿ ಮತ್ತೆ ನಾನು ರೊಟ್ಟಿ ಮಾಡ್ಬೇಕಂತ. ನಾಳಿಂದ ನಾನು ಮಾಡ್ತಿದ್ನಲ್ಲ, ಆಕೆಗೆ ಹೇಳಿದ್ರೆ ಎಷ್ಟು ನೋಡಿಕ್ಕಿದು ಬಬ್ಬಾಟಿದು. ಯವ್ವ ಸಾಕಾಗೈತೆವ್ವ ನನಗರ. ಇಷ್ಟು ದಿನ ಸುಮ್ಮನೆ ಇದ್ಲು, ಈಗ ನೋಡಿರ ಬ್ಯಾರೆ ಆಗುನು ಹಂಗಾಗುನು ಅಂತ ಜಗಳ ತೆಗಿಯತಾಳ. ಏನ್ ಮಾಡ್ಬೇಕು ಏನು ನನಗಂತೂ ಒಂದು ತಿಳಿವಲ್ತವ. ಇರುವಲ್ತ ಹೆಂಗೋ ಕಲ್ಕೊಂಡ್ಬಿಡ್ತಾನ ಆ ಕಡೆ. ನನಗೂ ಮಾಡಕ್ ಬಂದ್ರೆ ಇಷ್ಟು ಚಿಂತೆ ಇರಲ್ಲ. ಅಯ್ಯಯ್ಯ, ಇಲ್ಲಿ ಯಾರೋ ಕೆಮ್ಮಿದಂಗ ಆಗತ್ತಲ್ಲ, ಯಾರಿರ್ಬೇಕು?
ನಾನ ನನ್ನ ಮುದ್ದಿನ ಹೆಂಡತಿ. ಏನ ಇಲ್ಲಿ ಇತ್ತಲ್ಲ ನಿಂತ್ಕೊಂಡ ಏನ್ ಕನಸ್ ಕಾಣತಿ? ಬರೀ ಒಬ್ಬಾಕಿ ಪಿಸು ಪಿಸು ಅಂತ ಮಾತಾಡ್ತಿದ್ಯಲ್ಲ.
ಅಯ್ಯೋ ರೀ ಅಕ್ಸೈತಕ್ಕ, ಎಲ್ಲ ಕೆಲಸ ಮಾಡಾಕ ಎಲ್ಲ ನೀನ ರೊಟ್ಟಿ ಮಾಡು, ನೀನ ಹೊರಗಿನ ಕೆಲಸ ಮಾಡು, ಒಂದೊಂದು ವಾರ ಹಂಚ್ಕೊಳ್ಳೋನು ಅಂತ ಅನ್ನತ್ತಾಳ್ರಿ. ನನಗ ಮೊದ್ಲ ರೊಟ್ಟಿ ಬರಂಗಿಲ್ರಿ, ಏನ್ ಮಾಡ್ಬೇಕಂತ ಒಂದು ತಿಳಿವಲ್ತ್ರಿ ನನಗ. ಇಲ್ಲ ಅನ್ಗಸಕತ್ತಾಳ್ರಿ, ಎರಡೆರಡು ರೊಟ್ಟಿ ತಿಂತೀರಿ ನೀನು ನಿನ್ನ ಗಂಡ, ಐದು ರೊಟ್ಟಿ ಬೇಕು ನಿಮಗ, ಅದಕ್ಕ ನಾನ ಮಾಡಿ ಹಾಕ್ಬೇಕೇನ? ಹಾ ಬೇಕಿದ್ರೆ ನಿನ್ನ ಗಂಡಗ ನೀನು ಮಾಡ್ಕೊಂಡ್ ತಿನ್ರಿ, ಇಲ್ಲ ಬ್ಯಾರೆ ಮನೆಯು ಬೇರೆ ಮಾಡ್ಕೊರಿ, ನಾವು ಬೇರೆ ಮಾಡ್ಕೋತೀವಿ ನಿಮ್ಮ ಮ್ಯಾಲ ಅಡ್ಗೆ ಅಂತ ಕೆಲಸ ಅತ್ತಿರ ಮುಂದೆ ಅಂದ್ರಿ. ಅದಕ್ಕೆ ಅತ್ತಿರ ನನ್ನ ಬೈದ್ರಿ, ಆಕಿನೂ ಬೈದ್ರಿ. ಅದಕ್ಕೆ ಇರ್ಲಿ ಬಿಡತ್ತಿನ ಮ್ಯಾಲ ನಾನ ಕಲ್ಕೊಂಡ್ರಾಯ್ತು ಅಂತ ಹೇಳಿ ಇವತ್ತೊಂದಿನ ಆಯ್ಕೆ ಮಾಡಕತ್ತಾಳ್ರಿ. ನಾನು ಅದಕ್ಕೆ ಶಗಣಿ ಬೆಳಕ್ ಬನ್ರಿ. ನೀವು ನೋಡ್ರಿ ಹಿಂಗ ಟಿಪ್ ಟಾಪ್ ಆಗಿ ಜಮ್ ಅಂತ ಅಡ್ಡಾಡ್ತೀರಿ, ನಾವು ನೋಡ್ರಿ ಇಲ್ಲಿ ಮನ್ಯಾಗ ಬಿತ್ತಿರ್ಬೇಕು. ಏನ್ ಮಾಡೋದು, ನಮ್ಮ ಮನೆ ಬರೋಣ ಸರಿ ಇಲ್ಲ. ನೀವೇನ್ ಹೊರಗೆ ತಿನ್ಕೊಂತ ಮಾಡ್ಕೊಂತ ಅಡ್ಡಾಡ್ಕೊಂತ ಹೋಗ್ತೀರಿ, ನಮ್ದು ಏನ್ ಮಾಡೋದು ಗ್ರಾಚಾರ ಕೆಟ್ಟ ಬಿಟ್ಟತ್ ನೋಡ, ಆ ಕಡೆ ಅತ್ತು ಇಲ್ಲ ಇತ್ತು ಇಲ್ಲ, ಏನ್ ಮಾಡೋದು ಸಾಕಾಗೈತೆ ನನಗೆ. ಹೋಗ್ರಿ ಹೋಗ್ರಿ, ಎಲ್ಲ ಹೊಂಟರಿ ಹೋಗ್ರಿ, ನಂದೇ ಗೋಳ್ ಕೇಳಕ್ ಬಂದರಿ, ನಿಮ್ಗೇನ್ ನಾ ಇದ್ರೇನಾ ಸತ್ರ ಇಷ್ಟ, ಹೋಗ್ರಿ. ಅಯ್ಯೋ ಯಾಕ್ರಿ ಕೆಮ್ಮತ್ರಿ? ಸ್ವಲ್ಪ ನೀರ್ ಕೊಡ್ಲೇನ್ರಿ ತಂದ?
ನೋಡ್ರಿ ಫ್ರೆಂಡ್ಸ್, ನಿಮ್ಮನ್ನ ಮಾತಾಡ್ಸೋದು ಬಿಟ್ಟು ಈ ಕಡೆ ನನ್ನ ಕಡೆನ ಗಮನ ಕೊಟ್ಟಾಳು. ಆ, ಹೆಂಗದ್ರಿ ಎಲ್ಲರೂ ಆರಾಮದ್ರೇನ್ರಿ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸಂಸಾರದ ಗುಟ್ಟು ಬೀದಿಯ ರಟ್ಟು ಹೊಸ ಕತೆ, ನಿಜ ಜೀವನದ ಕತೆ, ಸತ್ಯವಾಗಿ ನಡೆದಿರುವಂತಹ ಒಂದು ಸುಂದರವಾದ ಕತೆ ಯಾವ ರೀತಿ ಇದೆ ಹೇಗಿದೆ ಅಂತ ಪ್ರತಿಯೊಬ್ಬರು ಮಿಸ್ ಮಾಡದೆ ನೋಡಿ. ಇವರು ನೋಡ್ರಿ ನನ್ನ ಪತಿದೇವ, ಇವರ ಹೆಸರು ಗಿರೀಶ್ ಅಂತ ಹೇಳಿ. ಇವರೇ ಈ ಸೀರಿಯಲ್ನಲ್ಲಿ ನನಗೆ ಗಂಡ. ಇವರ ನಿಜವಾದ ಹೆಸರು ಬೇರೆ ಇದೆ, ಬಟ್ ನಾನು ಇವರಿಗೆ ಬೇರೆ ಬೇರೆ ಹೆಸರುಗಳನ್ನ ನಾನು ಇಟ್ಟಿದ್ದೀನಿ.
ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಆ, ದಾರಿ ತಪ್ಪಿದ ಮಗ ಹೇಗೆ ನೋಡ್ತಾ ಇದ್ದೀರೋ ಹಾಗೆ ನಮ್ಮ ಸಂಸಾರದ ಗುಟ್ಟು ಬೀದಿಯ ರಟ್ಟು ಸೀರಿಯಲ್ ತುಂಬಾ ಚೆನ್ನಾಗಿದೆ. ಒಂದು ನಿಜ ಜೀವನದಲ್ಲಿ ಒಂದು ಹಳ್ಳಿಯಲ್ಲಿ ಒಂದು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಅದನ್ನ ನಾನು ನಿಮಗೆ ಈ ರೀತಿ ಒಂದು ಹೆಸರನ್ನ ಇಟ್ಟು ಆ, ತೋರಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಿಲ್ಲ ಸುಜಾತ, ಸ್ವಲ್ಪ ನಂದು ಅರ್ಜೆಂಟಾಗಿ ಕೆಲಸ ಐತಿ, ನಾನು ಹೋಗಕತ್ತನು. ಅದಕ್ಕೆ ನಿನ್ಗೆ ಹೇಳಿ ಹೋದ್ರಂತ ಬನ್ನಿ. ಬರೋದ ಸ್ವಲ್ಪ ಲೇಟ್ ಆಕತಿ, ಒಂದು ಆಗ್ಬೋದು, ಎರಡು ಆಗ್ಬೋದು, ಇಲ್ಲ ನಾಳೆ ಆಗ್ಬೋದು, ಸರಿನಾ? ಆ, ಅವಾಗ ಹೇಳೇನು, ನಿನಗೂ ಹೇಳಿರಾಯ್ತು ಅಂತ ಹೇಳಿ ಬನ್ನಿ.
ಅಲ್ರಿ, ಹೋಗುವಾಗ ಎಲ್ಲಿಗೆ ಅಂತ ಕೇಳಬಾರ್ದು. ಆಯ್ತು ಹೋಗಿ ಬರ್ರಿ, ಮತ್ತೇನು ಮಾಡೋದು? ಹೋಗ್ಕನಂತೀರಿ, ಮತ್ತು ಯಾಕೆ ಹೋಗಾರ ನಾ ತಡಿಬೇಕು, ಕೆಲಸ ಅಂತೀರಲ್ಲ. ಆಯ್ತು ಹೋಗಿ ಬನ್ರಿ.
ಸರಿ ಸರಿ, ನಾನು ಮುದ್ದಿನ ಹೆಂಡತಿ, ಹೋಗಿ ಬರ್ತೀನಿ.
ಸರಿ ರೀ, ಹೋಗಿ ಬನ್ನಿ. ಇವ್ರು ನೋಡಿದ್ರ ಬರೀ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಹೋಗ್ಕೊಂತಾನೆ ಇರ್ತಾರೆ. ನಾನು ಏನು ಮಾಡಬೇಕು? ಒಂದಿನ ಆದ್ರೂ ನನ್ನನ್ನು ಕರ್ಕೊಂಡು ಹೋಗ್ತಾರ ಹಿಂಬಾಲಿ. ಮದುವೆಗೆ ಇಷ್ಟು ವರ್ಷ ಆಯ್ತು, ಎಲ್ಲೂ ಕರ್ಕೊಂಡು ಹೋಗಂಗಿಲ್ಲ. ಬರೀ ತಾನೊಬ್ಬ ಅಡ್ಡಾಡ್ತಾನ, ತಾನೊಬ್ಬ ಎಂಜಾಯ್ ಮಾಡ್ತಾನ, ತಾನೊಬ್ಬ ಊರ್ ಸುತ್ತಾನ. ನಾವು ನೋಡ್ರಿ ಮನ್ಯಾಗ ಇರ್ಬೇಕು. ಏನ್ ಮಾಡೋದು ಇಂಥ ಗಂಡಂದ್ರ ಇದ್ರ? ನೋಡಾಕ್ ಮಾತ್ರ ಮ್ಯಾಲಿನ ಮಾತಿಗೆ ಮಂದಿ ಮುಂದೆಲ್ಲ ಏನ್ ಗಂಡ ನೋಡ್ರಿ ಎಂತ ಚಂದ ನೋಡ್ಕೋತಾನೋ ಸುಜಾತನ ಅನ್ನೋಂಗ ಅದಾನ. ಏನ್ ಮಾಡೋದು ಇಂಥ ಗಂಡಿದ್ರ? ಛೇ, ನಮ್ಮ ಮನೆ ಬರ್ನ ಸರಿ ಇಲ್ಲ. ಸರಿ ಸರಿ, ನಾನಿಲ್ಲೇ ನಿಂತು ಬಿಟ್ರೆ ದನಗಳಿಗೆ ಹುಲ್ಲು ಹಾಕ್ಬೇಕು, ಮತ್ತು ಅದನ್ನೆಲ್ಲ ಸಗಣಿ ಬಡಿಬೇಕು. ಸರಿ, ಆ ಕಡೆ ಮಾಡೋಣ, ಹೋಗ್ಲಿ ಇವ್ರು.
ಅಯ್ಯೋ, ಇವತ್ತ ಆ, ಸ್ವಲ್ಪ ಕೆಲಸ ಐತಿ, ನೋಡೋಣ ಏನೇನಾಕತ್ತು. ನಾಳಿಂದ ಸ್ವಲ್ಪ ಬೀರ್ ಅಂಗಡಿಗೆ ಕೆಲಸ ಮಾಡಕ್ಕೆ ಹೋಗ್ಬೇಕು ಅನ್ಕೊಂಡೇನು. ಸರ್ ಫೋನ್ ಮಾಡ್ರೆ ಹೋಗ್ಬಿಡ್ತಾನೆ ಆ ಕಡೆ ಅಲ್ಲಿ. ಅದಕ್ಕೆ ಇವತ್ತೊಂದು ದಿನ ಅಡ್ಡಾಡಿ ಬಂದ್ಬಿಡೋಣ, ಫುಲ್ ಪಾರ್ಟಿ ಮಾಡಿ ಮನೆಗೆ ಬಂದ್ರಾತು. <laughs>
Hi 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 hi, ಜಲ್ದಿ ಜಲ್ದಿ ತಿನ್ನಪ್ಪ ಮಾರಯ್ಯ. ನಾನು ಇನ್ನ ಹಾಲದು ಹಿಂಡಬೇಕು. ಮತ್ತು ಹಾಲು ಕೊಟ್ಟು ಬರ್ತಾರ ಅವ್ರು ಡೈರಿಗೆ ಹೋಗಿ. ನೀನು ತಿಂದು ನೀನು ಹಾಲು ಹಿಂಡು. ಆಮೇಲೆ ನಮ್ಮ ಅತ್ತಿ ಬಂದ್ಲ ಅನ್ಮ ಸುಮ್ಮನೆ ನನ್ನ ಮೇಲೆ ಒದರ್ತಾಳ. ಸಗಣಿ ಅಂತೂ ಏನು ಹಾಕೇ ಇಲ್ಲ ಇವು. ಇನ್ನೊಂದು ಸ್ವಲ್ಪ ಮೊಸರು ತಿಕ್ಕಿ ಬಂದು ಆಮೇಲೆ ಬೇಕಿದ್ರೆ ಸಗಣಿ ಬಡಿಲೇನ? ಅಯ್ಯೋ, ಆ ಕಡೆನೂ ಹಾಕ್ಯಾವನ. ಏನು ಸಗಣಿ ಬಡ್ದ ಹೋಗ್ಲಿ ಆ ಕಡೆ. ಹ್ಞೂ, ಸಗಣಿ ಬಡ್ದ ಹೋಗ್ತಾನೆ ಬಿಡ ಆ ಕಡೆ. ಹ್ಮ್, ಇಷ್ಟು ಸಗಣ ಆತು, ಸಗಣ ಕಾಣೋದಿರ್ಕಿಲ್ಲ ನೋಡಿ ಎಷ್ಟು ಸಗಣ ಆತು. ಅದನ್ನ ತುಂಬ್ಕೊಂಡ ಅಲ್ಲೇ ಐತಿ, ಅಲ್ಲನ್ನ ತುಂಬ್ಕೊಂಡ ಹೋಗಿ ಆ ಕಡೆ ಚೆಲ್ಲಿ ಬಂದ್ಬಿಡ್ಬೇಕು ಅಡವ್ಯಾಗ. ಅಯ್ಯಮ್ಮ, ಇನ್ನ ಎಲ್ಲ ಮೊಸರು ತಿಕ್ಕಬೇಕು, ಬಟ್ಟೆ ಒಗಿಬೇಕು, ಎಲ್ಲ ಯಾವಾಗ ಮಾಡ್ತಾನೆ ಏನೋ ನಾನು. ಸುಜಾತಾ, ಸುಜಾತಾ, ಯವ್ವ, ಪರಿಮಳಕ್ಕ ಬರತ್ತಾಳೇನ? ಅಯ್ಯಯ್ಯೋ, ಆಕಿ ಬಂದ್ರೆ ನಾವು ಇಲ್ಲೇ ಮಾತಾಡ್ಕೊಂತ ಕುಂತಿದ್ರೆ ಕುಂತ ಬಿಡ್ತೀನಿ. ಅಯ್ಯೋ, ಏನು ಮಾಡ್ಲವ ಈಗ? ಹಾಯ್ ಅಕ್ಕ, ಬಾ. ಬನ್ನಿವ ಬನ್ನಿ. ಏನ ಮನೆ ಕಡೆದು ಬಂದೇ ಇಲ್ಲಲ್ಲ, ಈಗೇನು ಬರೆದ್ಬಿಟ್ಯಾ? ನಿಮ್ಮ ಅತ್ತೆ ಏನು ಮಾಡತ್ತಾಳು? ಅಕ್ಕ, ಐದೇ ನಿಮಿಷ ತಡಿಯಾ, ಈ ಸಗಣಿ ಹೋಗಿ ಇದ್ರಾಗ ಹೋಗೋದಾಕಿನಂದ್ರೆ ಬಂದ್ಬಿಡ್ತಾನೆ. ಇಲ್ಲೇ ನಿಂದ್ರು ಪಟ್ ಅಂತ ಬರ್ತಾನೆ, ಸರಿನಾ? ಸರಿ ಸರಿ, ಹೋಗು. ಹೋಗದ್ ಬಾ. ಮತ್ತೆ ನಿಮ್ಮ ಅತ್ತಿ ಬಂದ್ಲಂದ್ರ ಆ ಕಡೆಯಿಂದ ಮಾತಾಡ್ಕೊಂತ ನಿಂತು ಬಿಟ್ಟು ಏನ್ಲೇ ಅಂತ ಬಂತ ಬೈತಾಳು. ಹ್ಞೂ, ಹೋಗ್ ಹಾಕ್ ಬರೋ. ಸರಿ ಆಯ್ತಕ್ಕ. ಅಯ್ಯೋ, ಎಷ್ಟು ಸಗಣಿ ಹಾಕಿದ್ಲೆ ಅಮ್ಮಿ, ಇಂಥ ಪರಿ ಐತಲ್ಲ, ಯಾಕೆ ಬೆಳಗಿಂದ ಬಳದೇ ಇಲ್ಲೇನ? ಅಯ್ಯೋ ಯಾಕ ಇಲ್ಲ, ಯಾಕ ಬೆಳಗಿಂದ ಎರಡು ಸರಿ ಆಯ್ತಾ. ಅವು ಯಾಕೋ ಏನೋ ಇವತ್ತು ಸಗಣಿ ಹಾಕಿ ಹಾಕತ್ತಾವ ಹಂಗ. ಅದಕ್ಕೆ ಏನು ಬಿಸಿಲು ಬಂತಲ್ಲ, ನಾನು ಕುಳ್ಳು ಬಡಿಬೇಕಿನ. ಅದಕ್ಕೆ ಅತ್ತಿರ್ ಹೇಳ್ಯಾರ ಕುಳ್ಳು ಬಡಿ ಅಂತ ಹೇಳಿ. ಆದ್ರೆ ಸಾಯಂಕಾಲ ಬಡಿತೇನೆ ಇವತ್ತು. ಇದನ್ನ ಅಲ್ಲಿ ಅಡವ್ಯಾಗ ಸೈಡ್ ಬಡ ಹೋಗೋದು ಬರ್ತಾನ. ಆಮೇಲೆ ಹೋಗಿ ಆ, ಸಾಯಂಕಾಲ ಹೆಂಗೋ ಖಾಲಿ ಕುಂತಿರ್ತಾನಲ್ಲ, ಅವಾಗ ಹೋಗಿ ಬಡ್ದು ಬಂದ್ಬಿಡ್ತಾನೆ. ನಾಳೆ ಅನ್ಕೊಡ್ತ ಮತ್ತೆ ಬೇಕಿದ್ರೆ ಒಣಗ್ತಾವಂತ. ತಡಿ ಹಾಕಿದ್ರೆ ಹೋಗೋದು ಬರ್ತಾವ, ಮಜ್ಜೆ ಐತಿ. ಸರಿ ಸರಿ, ಹೋಗಿ ಹೋಗೋದು ಬಾ. ಪಾಪ ಹುಡುಗಿ ಎಲ್ಲ ಮಾಡ್ತತ್ ಹೇಳಿತಾನ. ಆಕಿದಾಳ ನೋಡು ದೊಡ್ಡಾಕಿ <laughs> ಸೈತಾ ಎಲ್ಲಾನು ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ತಾಳ ಆಕಿ. ಆಕಿ ನಂಗೆ ಏನಾರ ಈಕಿದ್ದಿದ್ರ ಹ್ಮ್ ಅವ್ರ ಅತ್ತಿ ಮುದ್ರಕೊಂಡ್ ಕುಂದಿರ್ತಿದ್ಲು. ಈಗೆಲ್ಲ ಮಾಡ್ತಾಳಲ್ಲ, ಅದಕ್ಕೆ ಹಂಗೆ ಮಾಡ್ತಾಳ ಅತ್ತಿ. ಯವ್ವ, ಇದನ್ನ ಅಲ್ಲೇ ಬಾಜನ ಮಾಡ್ಬೇಕಲ್ಲ, ಇಷ್ಟು ದೂರ ಮಾಡ್ಯಾರು, ಹೊತ್ಕೊಂಡ್ ಬರೋದಾದ್ರೆ ಸಾಕು ಸಾಕಾಕತ್ ನೋಡ ಕಡೆ.
ಏನ್ ಪರಿಮಳ ಚಿಗುವ, ನಮ್ಮನೆ ಅಂತ ಬಂದ್ಬಿಟ್ಟಿದ್ದಿ, ಏನು ಕೆಲಸ ಇತ್ತಾನ? ನೋಡುವ ಸೈ ಸುಜಾತ, ಸೈತಾನ ಬರ್ತಾನ ನೋಡು. ಸೈತಾನ ಜೊತೆ ಜಾಸ್ತಿ ಮಾತಾಡ್ ಮಾತಾಡಿ ಸೈತಾನ ಬರ್ತಾ. ಏನ್ ಮಾಡ್ತಾ ಸೈತಾ ನಿಮ್ಮಕ್ಕ? ಅಯ್ಯ ಆಕಿರಿ, ಆಕಿ ಅಡಿಗೆ ಮಾಡತ್ತಾಳ್ರಿ. ಇವತ್ತೊಂದಿನ ರೊಟ್ಟಿ ಮಾಡ್ತಾನ, ಇನ್ ಮ್ಯಾಗಿಂದ ನೀ ಒಂದ್ ವಾರ ರೊಟ್ಟಿ ಮಾಡು, ನಾ ಒಂದ್ ವಾರ ರೊಟ್ಟಿ ಮಾಡ್ತೇನೆ ಅಂದಳ್ರಿ. ಅದಕ್ಕೆ ಇವತ್ತೆಲ್ಲ ಇದು ಸಗಣಿ ಬಳಿ ಹಾಕಿದಿತ್ರೆ ಮತ್ತೆ ಆಕಿ ರೊಟ್ಟಿ ಮಾಡ್ತಾನ ಅಂದಳಲ್ರಿ. ಅದಕ್ಕೆ ಎಲ್ಲ ನಾನೇ ಮಾಡಾಕತ್ತೇನ್ರಿ. ಮತ್ತೆ ಏನು ಮಾಡೋದ್ರಿ ಮತ್ತೆ? ಹೌದನ? ತಡಿ ಹಂಗಾರ, ಈಗ ನಿನ್ ಮುಂದೆ ಒಂದು ವಿಷಯ ಹೇಳ್ತಾನ. ಅಲ್ಲ, ನಿಮ್ಮ ಸೈತಕ್ಕ ನನ್ನ ಕಡೆ ಸಾವಿರ ರೂಪಾಯಿ ಇಸ್ಕೊಂಡಾಳ. ಇಸ್ಕೊಂಡ ಎಷ್ಟು ದಿನ ಆತು, ಕೊಡಾಕ್ ಬರಂಗಿಲ್ಲ. ಅಲ್ಲ, ಸಾಲ ಇಸ್ಕೊಂಡ ಮ್ಯಾಗ ಕೊಡ್ಬೇಕ. ನಾವು ಇಲ್ಲೇ ಕೂರ್ತಿರಾರು, ಎಲ್ಲವನ್ನ ಸಸಿ ಅಂತ ಹೇಳಿ ಕೊಟ್ಟನ್ವಾ, ವಾಪಸ್ ಕೊಡಾಕ ಏನು ಆಕಿಗೆ? ಹ್ಞೂ ಹ್ಞೂ ನಾವು ಈಗ ಮನಿ ಮನಿ ಅಡ್ಡಾಡ್ಬೇಕು ನೋಡು. ಅದಕ್ಕಾಗಿ ಕೇಳಾಕಂತ ಬನ್ನಿ. ನಾನು ನಾಳೆ ಊರಿಗೆ ಹೊಂಟಿದ್ನೆ ಸ್ವಲ್ಪ, ಅದಕ್ಕೆ ನನಗೆ ಬೇಕಾಗಿತ್ತವ, ಅದಕ್ಕೆ ಕೇಳಿದ್ರಾಯ್ತಂತ ಬನ್ನಿ. ಈ ಟೈಮ್ ಕಂದ್ರೆ ಆಕೆ ಸಿಗನಿ ಹೋಗಿದ್ದಿಲ್ಲಲ್ಲ, ಅದಕ್ಕೆ ಆಕೆ ಏನೋ ಹೋಗ್ಯಾತಾಳೇನೋ ಅಂತ ಬನ್ನಿ. ನೋಡಿದ್ರೆ ನೀನದಿ. ಅದಕ್ಕೆ ನಿನ್ ಮುಂದೆ ಹೇಳಬೇಡ, ಯಾರನ್ನು ಮುಂದೆ ಹೇಳ್ಬೇಡ್ರಿ, ಮನ್ಯಾಗ ಯಾರನ್ನೂ ಕೇಳಕ್ ಹೋಗ್ಬೇಡ್ರಿ, ನನ್ನನ್ನೇ ಕೇಳ್ರಿ ನೀವು ಅಂತ ಹೇಳಿದ್ಲು. ಅದಕ್ಕೆ ನಿನ್ ಮುಂದೆ ಹೇಳತ್ತನ್, ಮತ್ತೆ ನೀನು ಹೋಗಿ ಆಕಿ ಮುಂದದು ಕೇಳಬೇಡ ನೋಡವ. ಹಾ, ಸಾವಿರ ರೂಪಾಯಿ ಅಕ್ಕ? ಸಾವಿರ ರೂಪಾಯಿ ತಗೊಂಡು ಏನ್ ಮಾಡ್ಯಾಳ ಅಂತ ಅಕ್ಕ? ಚಿಗವ್ವ, ನೀ ಯಾಕೆ ಸಾವಿರ ರೂಪಾಯಿ ಕೊಟ್ಟಿಕ್ಕಿಗೆ? ಅಲ್ಲ, ಇನ್ನ ಐದು ರೂಪಾಯಿ ಅಂದ್ರ ಹತ್ತು ರೂಪಾಯಿ ಅಂದ್ರ ಭಾಳ ಆಯ್ತು. ನೀನ್ ಹೋಗಿ ಹೋಗಿ ಸಾವಿರ ರೂಪಾಯಿ ಕೊಟ್ಟಿಯಲ್ಲ ಯವ್ವ ಚಿಗವ್ವ. ಆಕೆ ಕೊಡ್ತಾಳಿಲ್ಲೋ ನೋಡಿವ್ವ, ಆಕೆ ಕಡೆ ರೊಕ್ಕ ಇರಂಗಿಲ್ಲ. ಅಂತದ್ರಾಗ ನೀನ್ ಆಕಿ ಹೋಗಿ ಹೋಗಿ ಸಾವಿರ ರೂಪಾಯಿ ಎದಕ್ಕೆ ಕೊಟ್ಟಿದ್ದಿ ಚಿಗವ್ವ? ಇಲ್ಲ ಪರಿಮಳಕ್ಕ, ನಿಂಗ ಒಂದು ತಿಂಗಳು ಬಿಟ್ಟು ಕೊಡ್ತಾನು, ಸ್ವಲ್ಪ ನಾನು ಬರುವುದಾವು ಅವು ಹೊಲದ್ದು, ಅವು ಬಂದ ಮೇಲೆ ನಿಂಗೆ ಕೊಡ್ತಾನು. ಸ್ವಲ್ಪ ಈಗ ಅರ್ಜೆಂಟ್ ಬೇಕಾಗೈತಿ, ಒಂದಿಟ ಕೊಡು, ನಾನು ಇವನ್ ಮಾಡಿಸ್ಕೊತೀನಿ ಬಂಡವಾಳಿ ಅಂತ ಅಂದ್ಲು. ಅದಕ್ಕಾಗಿ ಹ್ಞೂ ಆಯ್ತು ತಗೋ, ಅದನ್ನ ಕೊಡ್ಬೇಕು ನೋಡಿ ಹೊಲದ ಬಂದ್ಮೇಲೆ ಅಂತ ನೀ ಹ್ಞೂ ಆಯ್ತು ಕೊಡ್ತಾನ ಅಂತ ಅಂದ್ಲು. ಅದಕ್ಕಾಗಿ ಮತ್ತೆ ಇಸ್ಕೊನೇವ ನಾನು, ಕೊಟ್ನಿವ ನಾನು. ಈಗ ಇಸ್ಕೊಂಡ್ರಾಯ್ತು ಅಂತ ಹೇಳಿ ಆಕೆ ನೋಡಿದ್ರೆ ಇನ್ನ ಮನಿ ಅಂತ ಪತ್ತೇನೇ ಇಲ್ಲ, ಎಲ್ಲೂ ಕಂಡು ಕಾಣಿಸಾಳ ನನ್ನ ಕಣ್ಣಿಗೆ. ಆ ಕೈಲಿ ಬನ್ನಿ. ಅಯ್ಯೋ ಯಾಕ ಆಕೆ ಅಂತ ಯಾವ ಹೊಲದ್ರಾಗ ಬರ್ತಾವ ಯಾಕ? ನೀ ಎಲ್ಲಿ ಮೋಸ ಹೋಗ್ಯಾನ ನೋಡು. ಹಾ, ನನಗರ ನಗು ತಡಕಾವತ್ತು. ಒಂದ್ ಸಾವಿರ ರೂಪಾಯಿ ಅಂದ್ರೆ ಏನಾತ ಇವ? ಒಂದ್ ಸಾವಿರ ರೂಪಾಯಿ ಅಂದ್ರೆ ಭಾಳ ಆತಕ್ಕ, ನೀನ್ ಬಡ್ಡಿ ಹಾಕಿ ಕೊಡ್ಬೇಕಿಲ್ಲ? ಅಯ್ಯ, ಬಡ್ಡಿನ ಹೆಂಗೆ ಹಾಕೊಡ್ಲೆ ಸುಜಾತ? ಆಕೆಗೆ ಕೊಡ್ತೇನೆ ಒಂದು ತಿಂಗಳದಾಗ ಅಂದು. ಹಿಂಗ ಇಲ್ಲೇ ನಾನು ಭಾಳ ಪರಿಚಯ ಅಲ್ಲ ಆಕಿ ಗೆಳತಿ. ನಿನ್ ಗೆಳತಿಗೆ ಹೆಂಗೆ ನಾನು ರೊಕ್ಕ ಕೊಟ್ಟ ಕೊಡ್ಲಿ ಅಂತೇಳಿ, ಬಡ್ಡಿ ಕಟ್ಟಿ ಕೊಡ್ಲಿ ಅಂತೇಳಿ ಕೊಟ್ನಿವ. ಮತ್ತೆ ಕೊಡ್ತಾ ಕೊಡ್ತಾ ನೋಡ್ತಾನು, ಸಮೀಪ ಇಲ್ಲ ಸುಜಾತಾಕಿ. ನನಗೂ ಸಾಕಾಯ್ತಿವ, ನನ್ನ ಗಂಡ ಬೈಯಾಕತ್ತ. ಅದಕ್ಕೆ ಕೇಳಿದ್ರಾಯ್ತಂತ ಮನೆ ಅಂತ ಬನ್ನಿ. ಸಿಗ್ಲಿಕ್ಕೆ ಕೇಳ್ತಾನೆ, ಕರೆದು ಬರೋ ಒಂದು ಇಟಾಕಿನ ಪರಿಮಳಕ ಬಂದಾಳ, ಪರಿಮಳಕ ಕರೆಯಾಕತ್ತಾಳು ಬಾ ಅಂತೇಳಿ. ಇವತ್ತಿಗೂ ಮತ್ತೆ ನಾ ಹೆಂಗೆ ಎಲ್ಲ ನಿನ್ ಮುಂದೆ ಅಂದನಂತ ಹೇಳಿ ಆಕೆ ಮುಂದೆ ಹೇಳಿದ್ಲಿ. ಮೊದ್ಲ ನೀವಿಬ್ರು ಗೆಳತಿಯಾರ ಬೇರೆನಾ? ಮತ್ತೆ ನಾ ನಿನ್ ಮುಂದೆ ಹಿಂಗೆ ಅಂದನಂತ ಆಕೆ ಮುಂದೆ ಹೇಳಿದಂದ್ರ ನನ್ನ ಆಕೆ ಏನ್ ಮಾಡ್ತಾಳೆ ಏನೋ. ಮೊದ್ಲ ಯವ್ವ ಜಗಳ ಗಂಟಿ ಜಲ್ದಿದಾಳ ಆಕಿ ಏನು. ಮತ್ತೆ ಏನೋ ಸರಿ, ನಾನು ನಿನ್ ಜೊತೆ ಮಾತಾಡಕ ಹೋಗಂಗಿಲ್ಲ ನೋಡು. ಅಯ್ಯಯ್ಯ, ಎಲ್ಲ ತಗೋರ, ನಿಂದ ಯಾಕೆ ನಾನು ಆಕೆ ಮುಂದೆ ಹೇಳಿ? ಹೋಗು, ನೀನು ಕರೆದು ಬರೋಕೆ ಸ್ವಲ್ಪ ಮಾತಾಡ್ತಾನ ನಾನು ಇಲ್ಲೇ. ಮತ್ತೆ ನಿಮ್ಮ ಮತ್ತೆ ಕೇಳಿಸ್ಕೊಂಡ್ರ ಆಕಿ ಕೂದ ಹಾಕ್ಬಿಡ್ತಾಳ. ಸರಿ ಸರಿ ಆಯ್ತು, ಬರ್ತೀನಿ ತಡಿ. ಹೈ ಹೈ ಹೈ, ಇದೇನಾ ಎಂತ ಪರಿವರ್ತನೆ? ಏಯ್ ಹೈ, ತಿನ್ನಲ್ಲಿ ಮೇವು ಹಾಕ್ಯಾಳು, ಹಸಿರು ಮೇವು ಎಂತ ಚಂದ. ತಿನ್ನೋದು ಬಿಟ್ಟು ಒದರ್ತತ್ ನೋಡು. ಅಲ್ಲ, ಅವೆರಡು ತಿನ್ನತಾವು, ನೀ ಏನಾಗೈತಿ? ಹಾ, ತಿನ್ನ ತಿನ್ನ.
ಅಯ್ಯ ಪರಿಮಳಕ ಪರಿಮಳಕ ನೀನೇನ ಕೈ ಕಡೆ ಬಂದಿಲ್ಲ? ಅಲ್ಲಲ್ಲಿ ಸವಿ, ನೀನು ನಾನು ಕೊಟ್ಟು ಒಂದು ಸಾವಿರ ರೂಪಾಯಿ ಎಷ್ಟು ದಿನ ಆತಲಿ? ಎರಡು ತಿಂಗಳು ಹಾಕ್ ಬಂತ. ನನಗೆ ಯಾವಾಗ ಕೊಡ್ತೀನಿ ನೀನು? ನನ್ನ ಗಂಡ ಒಂದ ಸಮನ ಬೈಯಾಕತ್ಬಿಟ್ಟ ನೋಡವ. ನನಗೆ ಕೇಳಾಕ ಬರ್ಬೇಕಂತನು ನಿಮ್ಮ ಅತ್ತಿದ ನಿನ್ನ ಸ ವಾರಗಿತ್ತಿದ ಹೇಳ್ತಿದ್ದೀನಿ ನೀನು ಇಲ್ಲಿ ಬರಬೇಡ, ಅವರೆಲ್ಲ ನೋಡ್ತಾರೋ ಅಂತ ಹೇಳಿ. ಮತ್ತು ನಾನೊಬ್ಬಾಕೆ ಅಲ್ಲಿ ಅಲ್ಲಿ ಅಡ್ಡಾಡ್ತಾನೋ, ನೀನು ಬರ್ತಾನ ಅಂತ ಹೇಳ್ತಿದ್ದಿ, ಬರಂಗೇ ಇಲ್ಲ. ಏನು ಫೋನ್ ಏನು ಮಾಡ್ಬೇಕಂದ್ರೆ ಆ, ನಿಂದ ಫೋನ್ ಬೇರೆ ಇಲ್ಲ. ನಾನು ಏನು ಮಾಡಲಿ? ನನಗೆ ಸಾಕಾಗೈತೆ ನೋಡವ. ನನಗೆ ಗೊತ್ತಿಲ್ಲ ನೋಡುವ ಸ ಸವಿ, ನನಗೆ ರೊಕ್ಕ ಬೇಕು. ನನ್ನ ಗಂಡ ದಿನ ಜಗಳ ಮಾಡ್ತಾನ ನನ್ನ ಜೊತೆ. ಸಾವಿರ ರೂಪಾಯಿ ಎಲ್ಲಿಟ್ಟಿ, ಸಾವಿರ ರೂಪಾಯಿ ಕೊಡು ನನಗೆ, ಸಾವಿರ ರೂಪಾಯಿ ಎಲ್ಲಿಟ್ಟಿ, ಸಾವಿರ ರೂಪಾಯಿ ಕೊಡು ಅಂತ ಒಂದ ಸಮಯ ಜಗಳ ಮಾಡ್ಕತ್ತಾನ ನನಗೆ. ಈಗ ನಾನೇನು ಮಾಡಲಿ? ನೀನು ನೋಡ್ರಿ ಬಂಡವಾಳ ತಗೋತಾನ, ಅದು ತಗೋತಾನ, ಇದು ತಗೋತಾನ ಅಂತ ನನ್ನ ಕಡೆ ರೊಕ್ಕ ಇಸ್ಕೊಂಡೆ. ಒಂದು ವಾರದಾಗ ಕೊಡ್ತಾನ, ಹೊಲದ ರೊಕ್ಕ ಬರ್ತಾವ ಅಂತೇಳಿ. ಇನ್ನೂ ಮಟ ಪತ್ತೆನೇ ಇಲ್ಲ, ಕಣ್ಣಿಗೂ ಕಾಣಂಗಿಲ್ಲ. ಮನೆ ಆಗ ಒಳಗರ ಇರ್ತೀವಿ. ಹಾ, ಈಗ ನಾನು ಏನು ಮಾಡಲಿ ಹೇಳು? ನನ್ನ ಗಂಡಗೆ ನಾನು ಏನು ಹೇಳ ಹೇಳು? ನಿನ್ನೆ ಅದ್ರ ಸಲುವಾಗಿ ನಾನು ಹೊಡಿಸ್ಕೊಂಡಿ ಅಲ್ಲ, ನಿನ್ನ ಸಲುವಾಗಿ ನಾನು ಗಂಡ ಹೆಂಡತಿ ಜಗಳ ಮಾಡ್ನು. ನನಗದೆಲ್ಲ ಗೊತ್ತಿಲ್ಲ ನೋಡುವ. ನನಗೆ ಏನು ಮಾಡ್ತೀವೋ ಬಿಡ್ತೀವೋ, ನನಗೆ ಇವತ್ತು ಮಾತ್ರ ಎಷ್ಟಿದ್ರು ರೊಕ್ಕ ಬೇಕು. ರೊಕ್ಕ ಇಸ್ಕೊಂಡು ಹೊಕ್ಕನ್ನ, ಇಲ್ಲ ಅಂದ್ರೆ ಮತ್ತೆ ಮುಂದೆ ಹೇಳ್ತಾನೆ ನಾನು ಅಷ್ಟೇ. ಯವ್ವ ಯವ್ವ ಯವ್ವ, ಏನ ನೀನ? ನಾನು ಕೊಡ್ತೇನೆ ಅಂತ ಹೇಳಿದನಲ್ಲಿ ನಿನಗ, ಇಂಥ ಪರಿ ಎಲ್ಲ ಮಾತಾಡ್ತಿದ್ಯಲ್ಲ. ಅಲ್ಲ, ನಾನೇನು ಊರು ಬಿಟ್ಟು ಓಡಿಗೆನ, ಏನು ಮೈ ಬಿಟ್ಟು ಓಡಿಗೆನ, ಎಲ್ಲಿ ಓಡಿಗೆನ ಅಂತ ಇಂಥ ಪರಿ ಮಾತಾಡ್ತಿದ್ದೀನಿ ನೀನು? ಹಾ, ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಗೆಳತಿ ಗೆಳತಿಗೆ ಕೊಟ್ರಾತ, ಇವತ್ತಿಂದ್ರೆ ನಾಳೆ ಕೊಟ್ರೆ ಸುಮ್ಮನೆ ಇರ್ತಾ ಅಂತ ನಾನು ಇಸ್ಕೊಂಡೆವ. ನೀನ್ ನೋಡು ಇಂಥ ಪರಿ ಎಲ್ಲ ಮಾತಾಡ್ತೀಯಲ್ಲ, ನನಗ ಹಿಂಗೆಲ್ಲ ಅನಿಸ್ಕೊಳಕ ಆಗಂಗಿಲ್ಲ ನೋಡವ್ವ. ಯವ್ವ, ಯಾ ಗೆಳತನೂ ಬೇಡ, ಏನು ಬೇಡ, ನನಗೆ ಏನು ಬೇಡ ನೋಡು. ನೀ ನಾಳೆ ಅಂದ್ರಾಗ ನನಗೆ ಒಂದು ಸಾವಿರ ರೂಪಾಯಿ ಕೊಟ್ಟು ಚಲೋ, ಇಲ್ಲ ಅಂದ್ರೆ ನಿನ್ನ ನಕ್ಲೆಸ್ ಐತ್ಲ, ಅಲ್ಲಲ್ಲ ಬುಬುನಿ ನೋಡು, ನಾನು ನಕ್ಲೆಸ ಹರ್ಕೊಂಡು ಗಿರ್ಕೊಂಡು ಹೋಗಿ ಅಂತೇಳಿ ಒಳಗಿಟ್ಟು ಬಂದೇನ? ಅಲ್ಲಲ್ಲ, ಬಾರಿ ಶಾನೆ ಅದಿ ಬಿಡ ನೀನು. ನನಗದೆಲ್ಲ ಗೊತ್ತಿಲ್ಲ ನೋಡು. ನನಗೆ ನನ್ನ ರೊಕ್ಕ ಬೇಕು ಅಷ್ಟೆ. ನಾಳೆ ಎಷ್ಟೊತ್ತಿದ್ರು ನನಗೆ ನೀನು ರೊಕ್ಕ ಕೊಡ್ಬೇಕು ಒಂದು ಸಾವಿರ ರೂಪಾಯಿ. ಇಲ್ಲ ಕರಿಯಪ್ಪ ನಾನು ಕರಿ, ಅವ್ನು ಕೇಳ್ತಾನಂತ. ಅಲ್ಲ, ನಿನ್ನ ಹೆಂಡತಿಗೆ ಹಿಂಗೆ ಕಳ್ಸಿದ್ಯಾ ನೀನು? ಮಂದಿ ರೊಕ್ಕ ಇಸ್ಕೊಂಡ ಬಂಡವಾಳ ಮಾಡಕ್ಕೆ ಕಳ್ಸಿದಿ ಯಾಕೆ? ನಿಂಗೆ ದುಡ್ಡು ಕೊಡಕ್ಕೆ ಆಗಂಗಿಲ್ಲ ಅಂತ ಅವನ ಕೇಳ್ತಾನ. ಅಯ್ಯೋ, ಈಕಿನ ಹೆಂಗ್ ರಮೇಶ್ ಕಳಿಸ್ಲಿ? ಈಕಿನ ಇಲ್ಲಿಂದ ನಾನೀಗ ರಮೇಶ್ ಕಳಿಸ್ಲಿಲ್ಲ ಅಂದ್ರ ನನ್ನ ಗಂಡ ಏನಾರ ಗೊತ್ತಾದ್ರ ನನ್ನ ಗಂಡ ಉದ ಹಾಕ್ತಾನೆ ಯವ್ವ. ಅಯ್ಯೋ, ಈಕಿ ಕಡೆ ಒಳೆ ಇಸ್ಕೊನೆ ಯವ್ವ ನನ್ನ ರೊಕ್ಕ. ಈಗ ಎಲ್ಲಿಂದ ಕೊಡ್ಲಿ? ನನ್ನ ಕಡೆ ಒಂದ್ ರೂಪಾಯಿ ಇಲ್ಲ. ಅಯ್ಯೋ ದೇವ್ರೇ, ನಾಳೆ ನೋಡ್ದು ಕೂಡ ನಾತಾಳು. ಎರಡು ದಿನ ಟೈಮ್ ಕೇಳ್ತಾನ ತಡಿ ಈ ಕಡೆ. ಏ ಸವಿ, ಆ ಕಡೆ ಹೊಳ ಮಾತಾಡ್ತಿದ್ದಿ, ಈ ಕಡೆ ಹೊಳ. ಇಲ್ಲ ನಿಮ್ಮ ಅತ್ತಿ ಕೈತನು, ಇಲ್ಲ ಅಂದ್ರೆ ನಿಮ್ಮ ನಿನ್ನ ಗಂಡನ ಕರೆದು ಕರಿಯಪ್ಪ, ನಾನು ಅವ್ನ ಮುಂದೆ ಹೇಳ್ತಾನೆ ನೋಡಿ ಮತ್ತೆ ನಾನು. ಅಯ್ಯಯ್ಯ, ಬ್ಯಾಡ್ಲಿ, ಹಂಗೆಲ್ಲ ಅನ್ಬ್ಯಾಡ್ಲಿ. ನನ್ನ ಗಂಡ ಕದ್ದು ಗೊತ್ತಾದ್ರ ನನ್ನ ಚಟ ನಿಗರ್ಸ್ತಾನ್ಲೆ ಅವನು. ಬ್ಯಾಡ್ಲಿ, ನೀನ್ ರೊಕ್ಕ ಅಲ್ಲಿ ನಾನು ಕೊಡ್ತಾನ್ಲೆ, ಎರಡು ದಿನ ಟೈಮ್ ಕೊಡ್ಲಿ. ಆ, ನಮ್ಮವ್ವ ಬರಕಿದಾಳು, ನಮ್ಮವ್ವ ಬಂದ್ಮೇಲೆ ನಿಂಗ ಇಸು ಕೊಡ್ತಾನ್ಲೆ. ಇಲ್ಲ ಅಂದ್ರೆ ಐದ್ನೂರು ರೂಪಾಯಿ ಕೊಡ್ತಾನ್ಲೆ ನಾನು ನಿನಗ. ಇದು ಮಾತ್ರ ಪಕ್ಕ. ಆಮೇಲೆ ಬೇಕಿದ್ರೆ ಐದ್ನೂರು ರೂಪಾಯಿ ಕೊಡ್ತಾನೆ. ಹೊಲದ್ದು ಬರ್ತಾವ ಅನ್ಕೊಂಡ್ಲೆ. ಹೊಲದ್ದು ಬಂದ್ರೆ ನನ್ನ ಗಂಡ ಕುಡುಕಪ್ಪಲ್ಲ, ಅವನು ಕುಡುಕ ಕಾಸೆಲ್ಲ ಹಾಳು ಮಾಡ್ಬಿಟ್ಲಿ. ಇಸ್ಪಿಟಾಡೆ ಇಸ್ಪಿಟಾಡೆ ಆಮ್ಯಾಗ ಆ, ಸೆರೆ ಕುಡ್ದು ಎಲ್ಲ ಹಾಳು ಮಾಡ್ಬಿಟ್ಟ. ಅದ್ರಾಗ ನನಗೆ ಏನ್ ಮಾಡ್ಬೇಕಂತ ಗೊತ್ತಾಗಲ್ತ್ಲೆ. ನಮ್ಮವ್ವ ಬರ್ತಾಳ, ನಮ್ಮ ಅವ್ವನ ಕಡೆ ಇಸು ಕೊಡ್ತಾನೆ ತೋಲೆ. ಎಷ್ಟು ನೀ ಕೋಪ ಮಾಡ್ಕೋಬ್ಯಾಡ್ಲಿ, ನಿನ್ಗೆ ಹೆಂಗಾರ ನಾನು ಕೊಡ್ತೇನೆ, ಸರಿಯೇ?
ಸವಿಯ, ಏ ಸವಿಯ.
ಅಯ್ಯೋ, ನನ್ನ ಗಂಡ ಬಾಗಲಿ, ನೀನು ಹೋಗ್ಲಿ ಇಲ್ಲ ನಕ್ಕೊಂತ ಮಾತಾಡ್ಲಿ. ಈ ರೀತಿ ಸೀಟ್ ಮಾಡ್ಕೊಂಡಿದ್ ನೋಡಿರ ನನ್ನ ಗಂಡ ನನಗ ಏನ್ ಮಾಡ್ತಾನೋ ಅಂತ ಅನ್ಸತಿ. ಮೊದ್ಲ ದಿನ ಕುಡಿದು ಬಂದ ಬರೀ ಜಗಳ ಮಾಡ್ತಿರ್ತೈತಿ. ಇನ್ನು ಅಂತದ್ರಾಗ ನೀ ಇದೊಂದು ಹೇಳಿ ಅಂದ್ರ ಅಯ್ಯೋ, ದಿನ ರಾಮಾಯಣ ಚಾಲು ಆಕತ್ಲಿ. ಸರಿ ಸರಿ ಆಯ್ತು. ನನಗೆ ಎರಡು ದಿನ ನಿನಗೆ ಟೈಮ್ ಕೊಡತನ. ನನಗೆ ಎಷ್ಟೊತ್ತಿದ್ರು ನೀನು ನಾಡ್ದ ರೊಕ್ಕ ಕೊಡ್ಬೇಕು. ಇಲ್ಲ ನಿನ್ನ ಗಂಡಗೆ ಹೇಳ್ತಾನೆ, ನಿಮ್ಮ ಅತ್ತಿಗೆ ಹೇಳ್ತಾನೆ, ಓಣ್ಯಾನ ಮಂದಿಗೆ ಎಲ್ಲ ನಿಂತ್ಕೊಂಡು ಕೇಳುವಂಗೆ ಒದರಿ ಹೇಳ್ತಾನೆ ನೋಡ್ ನಾನು. ಸರಿಲೇ, ಆಯ್ತು.
<laughs> ಆ ಈ ಪರಿಮಳಕ್ಕ ಏನಕ್ಕೆ ನೀ ನಮ್ಮ ಮನೆ ಕಡೆ ಬಂದಿಯಲ್ಲ?
ಹ್ಞೂ, ನಾನು ರಯನ ಕರಿಯಪ್ಪನ. ಏನು ಮಾಡತ್ತಿದ್ದೆ? ಊಟ ಗೀಟ ಚಾಗಿ ಎಲ್ಲ ಆಯ್ತಾ?
ಹ್ಮ್ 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 ಎಲ್ಲ ಆಯ್ತು ನೋಡವ್ವ. ಸರಿ, ಈ ಕಡೆ ಹೊಂಟಿದ್ಯಲ್ಲ, ನಮ್ಮನೆ ಕಡೆ ಬಂದಿದ್ದಿ, ಏನ್ ಕೆಲ್ಸ ಇತ್ತೇನ?
ಇಲ್ಲಪ್ಪ, ನನ್ನ ಫ್ರೆಂಡ್ ಸೈತಕರ್ ಮಾತಾಡ್ಸಕ್ಕಂತ ಬಂದಿದ್ನಿ ಹಂಗ. ಭಾಳ ದಿನ ಆಗಿತ್ತು, ಆ ಕಡೆ ಬರ್ತಾನೆ ಅಂದಿದ್ಲು, ಬಂದೇ ಆಗಿಲ್ಲಪ್ಪ. ನಾನು ಮನ್ಯಾಗ ಒಬ್ಬಾಕಿ ಕುಂತ ಕುಂತ ಸಾಕಾಯ್ತ, ಅದಕ್ಕೆ ಸ್ವಲ್ಪ ಮಾತಾಡ್ಸಿರಾಯ್ತಂತೆ ಬಂದಿ ನೋಡ್ಯಾನ. ಸರಿ ಆಯ್ತು ಬರ್ರಿ, ನಾನು ಹೋಗಿ ಬರ್ತಾನ. ನನ್ನ ಗಂಡ ಬಂದಿರ್ತಾನ, ಮತ್ತೆ ಅವಂಗ ಸ್ವಲ್ಪ ಚಾಗಿ ಮಾಡ್ಕೊಡ್ಬೇಕು, ಇಲ್ಲಾಂದ್ರ ಒಂದೇ ಸಮನ ಚಾಲ ಮಾಡ್ತಾನ.
ಸರಿ ಸರಿ ಆಯ್ತು, ಹೋಗಿ ಬಾ ಪರಿಮಳಕ್ಕ.